ಪುರಾಣಗಳ ಪ್ರಕಾರ ಅಯ್ಯಪ್ಪ ಸ್ವಾಮಿಯು ಶಿವ ಅಂದರೆ ಹರ ಮತ್ತು ವಿಷ್ಣು ಅಂದರೆ ಹರಿ ಇವರ ಶಕ್ತಿಯ ಪ್ರತೀಕವಾಗಿ ಜನಿಸಿದವನು. ದೇವತೆಗಳು ಮತ್ತು ಅಸುರರು ಸಮುದ್ರ ಮಥನ ಮಾಡಿದಾಗ ಅಮೃತ ಉದ್ಭವವಾಯಿತು. ಅಸುರರಿಗೆ ಅಮೃತ ಸಿಗದಂತೆ ಮಾಡಲು ವಿಷ್ಣುವು ಜಗನ್ಮೋಹಿನಿಯ ರೂಪವನ್ನು ತಾಳಿದನು. ಭಸ್ಮಾಸುರನ ಸಂಹಾರದ ನಂತರ ಶಿವನು ವಿಷ್ಣುವಿನ ಮೋಹಿನಿ ರೂಪವನ್ನು ನೋಡುವ ಆಸೆಯನ್ನು ವ್ಯಕ್ತಪಡಿಸಿದನು. ವಿಷ್ಣುವು ಮೋಹಿನಿ ರೂಪ ಧರಿಸಿದಾಗ ಶಿವನು ಆ ರೂಪಕ್ಕೆ ಮರುಳಾದನು. ಶಿವ ಮತ್ತು ಮೋಹಿನಿ ಅಂದರೆ ವಿಷ್ಣುವು ಸೇರಿದ ಪರಿಣಾಮವಾಗಿ ದೈವಿಕ ತೇಜಸ್ಸಿನಿಂದ ಕೂಡಿದ ಗಂಡು ಮಗುವಿನ ಜನನವಾಯಿತು. ಆ ಮಗುವೇ ಮುಂದೆ ಧರ್ಮಶಾಸ್ತ್ರ ಅಥವಾ ಅಯ್ಯಪ್ಪನಾಗಿ ಪ್ರಸಿದ್ಧಿ ಪಡೆಯಿತು. ಕುತ್ತಿಗೆಯಲ್ಲಿ ಮಣಿಯನ್ನು ಧರಿಸಿದ್ದರಿಂದ ಈ ಮಗುವಿಗೆ ಮಣಿಕಂಠ ಎಂಬ ಹೆಸರು ಬಂತು. ಕೇರಳದ ಪಂದಳ ರಾಜ್ಯವನ್ನು ರಾಜಶೇಖರ ಎಂಬ ರಾಜ ಆಳುತ್ತಿದ್ದನು. ಅವನು ಧರ್ಮಿಷ್ಠನಾಗಿದ್ದರೂ ಸಂತಾನ ಭಾಗ್ಯವಿರಲಿಲ್ಲ. ಒಮ್ಮೆ ರಾಜನು ಬೇಟೆಗೆಂದು ಕಾಡಿಗೆ ಹೋದಾಗ ಪಂಪಾ ನದಿ ತೀರದಲ್ಲಿ ಅಳುತ್ತಿರುವ ಸುಂದರ ಮಗುವನ್ನು ಅಂದರೆ ಅಯ್ಯಪ್ಪನನ್ನು ಕಂಡನು. ಆ ಮಗುವಿನ ಕುತ್ತಿಗೆಯಲ್ಲಿ ಮಣಿಯ ಹಾರವಿತ್ತು. ಅಲ್ಲಿ ಪ್ರತ್ಯಕ್ಷರಾದ ಋಷಿಯೊಬ್ಬರು, ಈ ಮಗು ದೈವಿಕವಾದುದು, ಇವನನ್ನು ಸಾಕು, 12 ವರ್ಷ ತುಂಬಿದಾಗ ಇವನ ಮಹಿಮೆ ನಿನಗೆ ತಿಳಿಯುತ್ತದೆ ಎಂದು ಹೇಳಿದರು. ರಾಜನು ಸಂತೋಷದಿಂದ ಮಗುವನ್ನು ಅರಮನೆಗೆ ತಂದು ಮಣಿಕಂಠ ಎಂದು ಹೆಸರಿಟ್ಟು ಬೆಳೆಸಿದನು. ಮಣಿಕಂಠನು ಬೆಳೆಯುತ್ತಿದ್ದಂತೆ ರಾಣಿಗೆ ಸ್ವತಃ ಮಗುವಿನ ಜನನವಾಯಿತು. ಆದರೆ ರಾಜನು ಹಿರಿಯವನಾದ ಮಣಿಕಂಠನಿಗೆ ಪಟ್ಟಾಭಿಷೇಕ ಮಾಡಲು ನಿರ್ಧರಿಸಿದನು. ಇದನ್ನು ಸಹಿಸದ ಮಂತ್ರಿ ರಾಣಿಯ ಮನಸ್ಸನ್ನು ಕೆಡಿಸಿದನು. ಸ್ವಂತ ಮಗನಿಗೆ ಪಟ್ಟಕಟ್ಟಲು ಮಣಿಕಂಠನನ್ನು ಇಲ್ಲವಾಗಿಸಬೇಕು ಎಂದು ಅವರು ಸಂಚು ಹೂಡಿದರು. ರಾಣಿಯು ತನಗೆ ತೀವ್ರವಾದ ತಲೆನೋವು, ಹೊಟ್ಟೆನೋವು ಬಂದಿದೆ ಎಂದು ಸುಳ್ಳು ಹೇಳಿದಳು. ವೈದ್ಯರು ಮಂತ್ರಿಯ ಯೋಜನೆಯಂತೆ ಇದಕ್ಕೆ ಹುಲಿಯ ಹಾಲು ಮಾತ್ರ ಮದ್ದು ಎಂದು ಹೇಳಿದರು. ತಾಯಿಯ ಮೇಲಿನ ಪ್ರೀತಿಯಿಂದ ಬಾಲಕ ಮಣಿಕಂಠನು ತಾನೇ ಕಾಡಿಗೆ ಹೋಗಿ ಹುಲಿಯ ಹಾಲು ತರುವುದಾಗಿ ಹೇಳಿ ಹೊರಟನು. ಮಣಿಕಂಠನು ಭೂಮಿಗೆ ಬಂದ ಮುಖ್ಯ ಉದ್ದೇಶವೇ ಮಹಿಷಿ ಎಂಬ ರಾಕ್ಷಸಿಯ ಸಂಹಾರವಾಗಿತ್ತು. ಮಹಿಷಾಸುರನ ತಂಗಿಯಾದ ಮಹಿಷಿಯು ದೇವತೆಗಳಿಗೆ ಕಾಟ ಕೊಡುತ್ತಿದ್ದಳು. ಮಣಿಕಂಠನು ಕಾಡಿನಲ್ಲಿ ಮಹಿಷಿಯೊಂದಿಗೆ ಯುದ್ಧ ಮಾಡಿ ಅವಳನ್ನು ಸಂಹರಿಸಿದನು. ಆಕೆಯ ದೇಹದ ಮೇಲೆ ನೃತ್ಯವನ್ನು ಮಾಡಿದನು. ಹೀಗೆ ತನ್ನ ಅವತಾರ ಉದ್ದೇಶವನ್ನು ಪೂರೈಸಿದನು. ಮಹಿಷಿಯ ಸಂಹಾರದ ನಂತರ ಇಂದ್ರ ಮತ್ತು ದೇವತೆಗಳೆಲ್ಲರೂ ಮಣಿಕಂಠನ ಸೇವೆ ಮಾಡಲು ಹುಲಿಗಳ ರೂಪ ತಾಳಿದರು. ಮಣಿಕಂಠನು ಹೆಣ್ಣು ಹುಲಿಯ ಮೇಲೆ ಸವಾರಿ ಮಾಡುತ್ತಾ ಉಳಿದ ಹುಲಿಗಳ ದಂಡಿನೊಂದಿಗೆ ಪಂದಳ ರಾಜ್ಯಕ್ಕೆ ಮರಳಿದನು. ಇದನ್ನು ಕಂಡ ರಾಜ ಮತ್ತು ಪ್ರಜೆಗಳು ಬೆರಗಾದರು. ಮಣಿಕಂಠನು ಸಾಮಾನ್ಯ ಬಾಲಕನಲ್ಲ, ಸಾಕ್ಷಾತ್ ಪರಮಾತ್ಮ ಎಂದು ರಾಜನಿಗೆ ಅರಿವಾಯಿತು. ರಾಜನು ಕ್ಷಮೆಯಾಚಿಸಿ ಅರಮನೆಯಲ್ಲಿ ಉಳಿಯಲು ಪ್ರಾರ್ಥಿಸಿದನು. ಆದರೆ ಮಣಿಕಂಠನು ತನ್ನ ಅವತಾರದ ಕಾರ್ಯ ಮುಗಿದಿದೆ, ನಾನು ಶಬರಿಮಲೆಯಲ್ಲಿ ತಪಸ್ಸು ಮಾಡಲು ಹೋಗುತ್ತೇನೆ ಎಂದು ಹೇಳಿ ಅಲ್ಲಿಂದ ಮಾಯವಾದನು. ರಾಜನು ಮಣಿಕಂಠನಿಗಾಗಿ ಎಲ್ಲಿ ದೇವಾಲಯ ಕಟ್ಟಿಸಬೇಕು ಎಂದು ಕೇಳಿದಾಗ ಮಣಿಕಂಠನು ಒಂದು ಬಾಣವನ್ನು ಬಿಟ್ಟನು. ಆ ಬಾಣ ಬಿದ್ದ ಸ್ಥಳವೇ ಶಬರಿಮಲೆ. ಅಲ್ಲಿ ರಾಜನು 18 ಮೆಟ್ಟಲುಗಳಿರುವ ಅಂದರೆ 18 ಪಡಿ ದೇವಾಲಯವನ್ನು ನಿರ್ಮಿಸಿದನು. ಪ್ರತಿ ವರ್ಷ ಮಕರ ಸಂಕ್ರಾಂತಿಯಂದು ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಈ ಪವಿತ್ರ ದಿನದಂದು ಅಯ್ಯಪ್ಪ ಸ್ವಾಮಿಯು ತನ್ನ ಭಕ್ತರಿಗೆ ಜ್ಯೋತಿ ಸ್ವರೂಪದಲ್ಲಿ ದರ್ಶನ ನೀಡುತ್ತಾನೆ ಎಂಬ ನಂಬಿಕೆ ಇದೆ. ಶಬರಿಮಲೆ ಎದುರಿಗಿರುವ ಪೊನ್ನಂಬಲಂಮೇಡು ಎಂಬ ಬೆಟ್ಟದ ಮೇಲೆ ಸಂಜೆ ದೀಪದ ಜ್ಯೋತಿ 3 ಬಾರಿ ಪ್ರಕಾಶಿಸುತ್ತದೆ. ಐತಿಹ್ಯದ ಪ್ರಕಾರ ಅಯ್ಯಪ್ಪ ಸ್ವಾಮಿಯು ತನ್ನ ಆಭರಣಗಳನ್ನು ಅಂದರೆ ತಿರುವಾಭರಣ ಧರಿಸಿ ದೀಪದ ಜ್ಯೋತಿಯ ರೂಪದಲ್ಲಿ ಭಕ್ತರಿಗೆ ಆಶೀರ್ವಾದ ನೀಡುತ್ತಾನೆ. ಈ ದಿವ್ಯ ಬೆಳಕನ್ನು ಕಣ್ತುಂಬಿಕೊಳ್ಳಲು ಲಕ್ಷಾಂತರ ಭಕ್ತರು ಸೇರುತ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ನೀಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.